ಕರ್ನಾಟಕ ರಾಜ್ಯದ ರಾಜಕೀಯ ಬಹಳ ಗೊಂದಲದ ಸ್ಥಿತಿಲಿದೆ.
ಇಲ್ಲಿ ಕೊಡ್ರಿ.
ಎಲ್ಲ ಪಕ್ಷದಲ್ಲೂ ಗೊಂದಲ, ಗುಂಪುಗಾರಿಕೆ. ಇವತ್ತು ಮೊನ್ನೆ ನಂಗೆ ಆಶ್ಚರ್ಯ ಆಗಿತ್ತು, DK Shivakumar ನಾನು ಒಬ್ಬಂಟಿಗನಾಗಿರ್ತೇನೆ, ನಾನು ಯಾವ ಕಾರ್ಯಕರ್ತರ ಹತ್ರ ಹೋಗಲ್ಲ, ಯಾವ ಶಾಸಕರಿಗೂ ಕೇಳಲ್ಲ, ಅವ್ರ ತೀರ್ಮಾನ ಪಕ್ಷ ತೀರ್ಮಾನ ಮಾಡಲಿ, ಇದು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಲ್ಲತ್ತೆ ಅಂತ ಬರೀ ಏನು ಗಂಟ್ಲಿನ ಮೇಲಿನ ಮಾತಾಗಬಾರ್ದು, ಒಳಗಡೆನೇ ಇದ್ದುಕೊಂಡು ಗುಂಪುಗಾರಿಕೆ ಮಾಡಿ ನೋಡಿ ಹೆಂಗಾಗಿದೆ ಅಂತಂದರೆ, ಒಕ್ಕಲಿಗರೆಲ್ಲ ಒಟ್ಟಿಗೆ ಸೇರ್ಕೊಂಡು SM Krishna ಅಂತ ವ್ಯಕ್ತಿನ ಅವ್ರ ಹೆಸರು ದುರುಪಯೋಗ ಮಾಡ್ಕೋತೀವಿ, ಅವ್ರದ್ದು ಎಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ. ಈ ಕಡೆ ಹಿಂದುಳಿದವರು, ದಲಿತರು ನಾವೆಲ್ಲ ಒಟ್ಟಿಗೆ ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಈ ಮಾತು ಹೇಳ್ತಾ ಇದ್ದಾರೆ. ಆದರೆ ಜಾತಿ ವಿಷಬೀಜ ಕಾಂಗ್ರೆಸ್ ಪಕ್ಷದಲ್ಲಿ ಸಿಕ್ಕಾಪಟ್ಟೆ ಬಂದೋಗಿದೆ. ಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು, ಉಪಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು. ನೀವು ಜನಗಳಿಗೇನು ಬುದ್ಧಿ ಹೇಳೋರಿದ್ದೀರಿ? ಇದು ಕಾಂಗ್ರೆಸ್ ಪಕ್ಷದ ಸ್ಥಿತಿ ನೋಡ್ಬಿಟ್ರೆ ಆ ಮಹಾತ್ಮ ಗಾಂಧೀಜಿ ಇವತ್ತೇನು ಬದುಕಿದ್ದಿದ್ರೆ ನೇಣಕ್ಕೋತಿದ್ರೇನಪ್ಪ. ಇಷ್ಟು ಜಾತಿವಾದ ಇದು ಒಳ್ಳೇದಲ್ಲ. ಅವ್ರು ಕಾಂಗ್ರೆಸ್ ಪಕ್ಷವೂ ಒಂದು ಪಕ್ಷ ಇದೆ, ಅವರು ಕೂತು ಸಂಬಂಧಪಟ್ಟವ್ರನ್ನ ಕರೆದು ಚರ್ಚೆ ಮಾಡಿ ಯಾರು ಮುಖ್ಯಮಂತ್ರಿ ಮಾಡ್ತಾರೋ ಮಾಡಲಿ ಅವರು, ಇಲ್ಲ ಶಾಸಕರನ್ನು ಕೂರಿಸ್ಕೊಂಡು ವೋಟಿಂಗ್ ತೀರ್ಮಾನ ತಗೊಳ್ಳಿ, ಅವ್ರಿಗೆ ಬಿಟ್ಟಿದ್ದರು. ಆದರೆ ಹಿಂಗೆ ಜಾತಿ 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 ಮುಖಾಂತರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೊರಟ್ರೆ ಯಾವ ನ್ಯಾಯ ಇದು? MB Patil ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಪರಮೇಶ್ವರ್ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಂತಾರೆ, ಜಾರಕಿಹೊಳಿ ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ. ಯಾರು ಆಗ್ರಪ್ಪ, ನಿಮ್ಗೆ 140 ಬಹುಮತ ಇದೆ, ನಿಮಗೆ ಬೇಡ ಅಂತ ಯಾರು ಅಂದಿಲ್ಲ. ಆದರೆ ಇಷ್ಟು ಗುಂಪುಗಾರಿಕೆ, ಅದು ಜಾತಿವಾದದ ಮುಖಾಂತರ ಮುಖ್ಯಮಂತ್ರಿ ಆಯ್ಕೆ ಮಾಡ್ತಿರೋದು ತುಂಬ ಅನ್ಯಾಯ. ಇದು ತುಂಬ ಸ್ಪಷ್ಟವಾಗಿ ನಾನು ಉಗ್ರವಾಗಿ ಖಂಡನೆ ಮಾಡ್ತೇನೆ.
ಸರ್, ಈಗ
ಪಾರ್ಟಿಗಳು ಶುರುವಾಗಿದ್ದು ಆಮೇಲೆ ಬಂದವ್ರು ಹೇಳಿದ್ರು, ನಾನು ಏಕಾಂಗಿ, ಇವತ್ತು ಪೇಪರ್ನಲ್ಲಿದೆ, ನಾನು ಏಕಾಂಗಿ, ಯಾರಿಗೂ ನಾನು ಶಾಸಕರಿಗೆ ಬೆಂಬಲ ಕೊಡಿ ಅಂತ ಕೇಳಲ್ಲ, ಜನಗಳಿಗೆ ಕೇಳಲ್ಲ, ಕೇಂದ್ರ ಪಕ್ಷ ಏನು ಹೇಳುತ್ತೆ ತೀರ್ಮಾನ ಮಾಡಿದ್ದೀವಿ. ಇದು ನಾನು ಅದಕ್ಕೋಸ್ಕರ ಹೇಳಿದೆ, ಗಂಟ್ಲಿಂದ ಮಾತ್ರ ಆಗಬಾರ್ದು, ಹೃದಯಾಂತರಾಳದಿಂದ ಬರಬೇಕು. ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ. ಪಕ್ಷದಲ್ಲಿ ತೀರ್ಮಾನ ಆಗಂತ ಈ ಸಂದರ್ಭ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಉದಾಹರಣೆಗೆ ಭಾರತೀಯ ಜನತಾ ಪಾರ್ಟಿನಲ್ಲೂ ಕೂಡ ಸಾಕಷ್ಟು ಗೊಂದಲ ಇದೆ. ಇತ್ಲ ಯತ್ನಾಳ್ ಅವ್ರದ್ದು ಒಂದು ಗುಂಪು ಸಪ್ರೇಟಾಗಿ ಅವ್ರ ಪ್ರಯತ್ನ ನಡೆಸ್ತಾ ಇದ್ದಾರೆ, ಇತ್ಲ ವಿಜೇಂದ್ರ ಅವ್ರ ಗುಂಪು ಅವ್ರದ್ದು ಒಂದು ಪ್ರತ್ಯೇಕ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳಿದೆ, ನಾನು ಬರೀ ಕಾಂಗ್ರೆಸ್ ಟೀಕೆ ಮಾಡ್ತಿಲ್ಲ, ಎಲ್ಲ ಪೊಲಿಟಿಕಲ್ ಪಾರ್ಟಿನಲ್ಲೂ ಇವತ್ತಿನ ಸ್ಥಿತಿ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಂದೂ ಆಗಿಲ್ಲ. ಇದನ್ನ ಕೇಂದ್ರದ ಅವ್ರ ನಾಯಕರು ತೀರ್ಮಾನ ಮಾಡಲಿ. ಪ್ರಶ್ನೆ ಕೇಳಕ್ಕೆ ಹಕ್ಕೇ ಇಲ್ಲ. ಅವ್ರ ಹತ್ರನೂ ದುಡ್ಡು ತಿಂತೀರಿ, ಇವ್ರ ಹತ್ರನೂ ದುಡ್ಡು ತಿಂತೀರಿ, ಅವ್ರ ಹತ್ರನೂ ಹೆಂಡ ಕುಡಿತೀರಿ, ಇವ್ರ ಹತ್ರನೂ ಹೆಂಡ ಕುಡಿತೀರಿ, ಜಾತಿನೂ ಮಾಡ್ತೀರಿ. ನಿಮಗೆ ಕೇಳಂತ ಅಧಿಕಾರ ಏನಿದೆ?
ಸಮಾಜವೂ ಜಾಗೃತಿ ಆಗಬೇಕು, ನಾನು ಇಲ್ಲ ಅನ್ನಲ್ಲ. ಜಾಗೃತಿ ಮಾಡೋಂಥ ಕರ್ತವ್ಯನೂ ಕೂಡ ಪಕ್ಷಗಳದ್ದು ಇದೆ, ಜೊತೆಗೆ ಸಾಧು ಸಂತರಿಲ್ಲ ಅವ್ರದ್ದು ಇದೆ. ಈ ಹೆಂಗಿದ್ರು ಜನ ದಾರಿ ತಪ್ಪಿಟ್ಟಿದ್ದಾರೆ, ಇನ್ನೂ ದಾರಿ ತಪ್ಪಿಸ್ತೇವೆ ಅಂತ ಹೋಗೋದು ರಾಜಕೀಯ ಪಕ್ಷಗಳು ಇದು ಒಳ್ಳೇದಲ್ಲ. ಪರಿಷತ್ತಿನ ನಡೆದ ಸಿಟಿ ರವಿ ಕೇಸನ್ನ ಸಿಐಡಿಗೆ ವಹಿಸಿದ್ದೇಕೆ?
ಸದನ ಸಾರ್ವಭೌಮತ್ವನ ಹಾಳು ಮಾಡಿ.
ಇದು ಸದನದ ಸಾರ್ವಭೌಮತ್ವನೇ. ಇದು ಕಥೆ ಏನು ಅನ್ನೋದನ್ನ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸಭಾಪತಿಗಳು. ನಮ್ಮ ರಾಜ್ಯದ ಇತಿಹಾಸದಲ್ಲೇನೆ ಸಭಾಪತಿಗಳು ನೊಂದುಕೊಂಡು ಸರ್ಕಾರಕ್ಕೆ ಪತ್ರ ಬರೀತಾ ಇರೋದು ಮೊದಲನೇ ಬಾರಿ ಇದು. ವಿಧಾನಮಂಡಲ ಆ ಒಂದು ಪ್ರಿಮಿಸಸ್ ಏನಿದೆ, ಇದು ಸಭಾಪತಿಗಳ ಸಂಪೂರ್ಣ ಸಾರ್ವಭೌಮತ್ವ ಅವ್ರದೇನೆ. ಅವರು ಇನ್ನೊಂದು ಹೇಳಿದೆ, ನಾನು ರೂಲಿಂಗ್ ಕೊಟ್ಟಾಗಿದ್ಮೇಲೆ ಇವರು ಯಾವ ಲೆಕ್ಕದಲ್ಲಿ ಇವರು ಸಿಐಡಿ ಒಪ್ಪಿಸಿದ್ರು? ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸಂವಿಧಾನ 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 ಅನ್ನೋದನ್ನ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ಈಗ ಸಂವಿಧಾನದ ಬಗ್ಗೆನೇ ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯಿತು. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಬಗ್ಗೆನೇ ಎಲ್ಲ ಕಡೆಯೂ ಕೂಡ ಇವತ್ತು ಸಭೆಗಳು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಸಂವಿಧಾನಕ್ಕೇನೆ ದ್ರೋಹ ಆಗೋ ರೀತಿಯಲ್ಲಿ ಸಿಐಡಿಗೆ ವಿಧಾನ ಪರಿಷತ್ನಲ್ಲಿ ನಡೆದಂಥ ಘಟನೆಯನ್ನ, ಸಿಟಿ ರವಿಯ ಕೇಸನ್ನ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಕೇಸನ್ನ ಅವರು ಸಿಐಡಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ಈಗಾಗಲೇ ನಿಮಗೆ ಅನೇಕ ಕಪ್ಪು ಚುಕ್ಕಿಗಳು ಬೀಳ್ತಾ ಇದೆ. ನಾನು ವಿವರಕ್ಕೆ ಹೋಗಲ್ಲ ಯಾವ ಕಪ್ಪು ಚುಕ್ಕಿ ನಿಮಗೆ ಬೀಳ್ತಾ ಇದೆ ಅಂತ. ಆದರೆ ಈ ಸಂವಿಧಾನವನ್ನು ಕೂಡ ಇವರು ನುಂಗಿ ನೀರು ಕುಡಿದ್ರು ಅನ್ನಂಥ ಒಂದು ಆಪಾದನೆ ದಯವಿಟ್ಟು ಒಳಗಾಗಬೇಡಿ. ತಕ್ಷಣ ಅದನ್ನು ಸಭಾಪತಿಗಳ ಜೊತೆ ಚರ್ಚೆ ಮಾಡಿ ಅವ್ರು ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ಭದ್ರ ಆಗಬೇಕು ಮೊದಲನೇ. ಸಿ.ಟಿ. ರವಿ ಅವರಿಗೆ ಬೆದರಿಕೆ ಪತ್ರಗಳು, ನಿಮಗೂ ಕೊಲೆ ಮಾಡ್ತೇವೆ, ನಿಮ್ಮ ಮಗನು ಕೈ ಕಾಲು ಎಲ್ಲ ಮನೆ ನುಗ್ಗಿ ತುಂಡು ತುಂಡು ಮಾಡ್ತೇವೆ, ಈ ರೀತಿ ಬೆದರಿಕೆ ಪತ್ರ ಬಂದಿರೋದು ನೋಡಿದ್ರೆ ನಾವು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿದ್ದೀವಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೈ ಕಾಲು ಕಡಿತೀವಿ ಅನ್ನೋಂಥ ಬೆದರಿಕೆ ಪತ್ರ ಬರೋಂಥ ಗೂಂಡಾ ರಾಜ್ಯ ಆಗ್ತಾ ಇದೆ ಕರ್ನಾಟಕ. ಇದು ಯಾವ ಕಾರಣಕ್ಕೂ ಇದು ಒಳ್ಳೇದಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸಿ.ಟಿ. ರವಿಗೆ ಸಂಪೂರ್ಣವಾದ ಭದ್ರತೆ ಅವ್ರಿಗೆ ಕೊಡಬೇಕು. ಯಾವ ಕ್ಯಾಟಗರಿಲಿ ಕೊಡಬೇಕು, ಏನು ಕತೆ ನನಗೆ ಗೊತ್ತಿಲ್ಲ. ಹಿಂದೆ ಇದೇ ರೀತಿ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ತನಿಖೆ ಆಗಿ ನಾನು ನಿರ್ದೋಷಿ ಅಂತ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಆಗ ನನಗೆ ವೈ ಕ್ಯಾಟಗರಿ ಕೊಟ್ಟಿದ್ದಾರೆ ನನಗೆ ಇವತ್ತಿಗೂ ಕೂಡ.
ವೈ ಕ್ಯಾಟಗರಿಯಿಂದ ರಾಜ್ಯ ಸರ್ಕಾರ ವೈ ಕ್ಯಾಟಗರಿ ಕೊಟ್ಟು ನಮಗೀಗ ರಕ್ಷಣೆ ಕೊಡ್ತಾ ಇದ್ದಾರೆ. ನಾನು ಇಲ್ಲ ಅನ್ನಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸಿಟಿ ರವಿಗೆ ಈ ರೀತಿ ಬೆದರಿಕೆ ಪತ್ರ, ಅವ್ರ ಮಗನ್ನ ಕೈಕಾಲು ಕಡಿತೀವಿ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಗೂಂಡಾ ರಾಜ್ಯ ಆಗೋದಕ್ಕೆ ಮಾನ್ಯ ಪರಮೇಶ್ವರ್ ಅವರೇ, ಗೃಹ ಮಂತ್ರಿಗಳೇ, ಇದನ್ನು ಬಿಡಬೇಡಿ. ಯಾರು ಈ ರೀತಿ ಪತ್ರ ಬರೆದಿದ್ದಾರೆ ಅವ್ರ ಬಗ್ಗೆ ತಕ್ಷಣ ಕ್ರಮ ತಗೊಂಡು ತನಿಖೆ ಮಾಡಿ ಕ್ರಮ ತಗೊಳ್ಳಿ. ಎರಡನೇದು, ಸಿಟಿ ರವಿಯವರ ರಕ್ಷಣೆ ಕೊಡೋಕ್ಕೆ, ಅವ್ರ ಮನೆಗೆ ರಕ್ಷಣೆ ಕೊಡೋದಕ್ಕೆ ತುರ್ತು ಗಮನ ಕೊಡಬೇಕು, ಗೊತ್ತಾಗಬೇಕು. ಅದು ಇಡೀ ರಾಜ್ಯದಲ್ಲಿ ಚರ್ಚೆ ಆಗಬೇಕು. ಎಲ್ಲ ಸಮಾಜದಲ್ಲೂ ಕೂಡ ಎಕ್ಸ್ಪರ್ಟ್ಸ್ ಇದ್ದಾರೆ, ಆ ಚರ್ಚೆ ಆಗಲಿ, ವಿಧಾನಮಂಡಲದಲ್ಲೂ ಚರ್ಚೆ ಆಗಲಿ, ಎಲ್ಲ ಪೊಲಿಟಿಕಲ್ ಪಾರ್ಟಿಲೂ ಕೂಡ ನಾವು ಇಡೀ ಸಮಾಜಕ್ಕೆ ಒಳ್ಳೇದು ಮಾಡ್ತೀವಿ ಅನ್ನೋಂಥದ್ದು ಮುಕ್ತ ಕಂಠದಿಂದ ಇದು ಚರ್ಚೆ ಆಗಬೇಕು. ಇಲ್ಲ ಏನಾಗುತ್ತೆ, ನಾವು ಕೂಡ ಒಂದು ಪಕ್ಷದ ಪರವಾಗಿ, ಒಂದು ಜಾತಿ ಪರವಾಗಿ ನಾವಿದ್ದೀವಿ, ಇನ್ನೊಂದು ಜಾತಿ ವಿರುದ್ಧವಾಗಿದ್ದೀವಿ. ಆ ಜಾತಿ ಓಟ್ಗಳನ್ನ ನಾವು ತಗೋಬೇಕು. ಆ ಲೆಕ್ಕದಲ್ಲಿ ಇದನ್ನು ವಿರೋಧ ಮಾಡ್ತೀವಿ, ಪರ ಇರ್ತೀವಿ, ಇದು ಒಳ್ಳೇದಲ್ಲ. ಮಕ್ಕಳಿಗೆ, ಮಠ ಮಂದಿರಗಳಿಗೆ ಒಳ್ಳೇದಾಗಲಿ ಇಡೀ ರಾಜ್ಯದಲ್ಲಿ ಏನಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಬ್ರಿಗೇಡ್ ಹೊರಟಿದೆ. ಹಿಂದುಳಿದದ್ದು ದಲಿತರದ್ದು ವಿಚಾರ ಕೇಳ್ತಾ ಹೋಗ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ರೈತರ ಪರಿಸ್ಥಿತಿ ಕೇಳಿದ್ರೆ ನೋವಾಗುತ್ತೆ. ಹೆಣ್ಮಕ್ಳ ಪರಿಸ್ಥಿತಿ ದಿನ ಅತ್ಯಾಚಾರಗಳು ನೋಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕಂಡುಹಿಡಿಬೇಕು ಅನ್ನೋದಕ್ಕೋಸ್ಕರ ಬ್ರಿಗೇಡ್ ಆರಂಭ ಆಗ್ತಾ ಇದೆ. ರಾಜಕಾರಣಕ್ಕಲ್ಲ. ನಾನು ಬಿಜೆಪಿ ಸೇರೋದು ಇಷ್ಟು ದೊಡ್ಡ ಸಮಾವೇಶ ಮಾಡಿಸಿರ್ಬೇಕಾ? ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಎಲ್ಲ ಸಾಧು ಸಂತರು, ಡಿ.ಕೆ. ಶಿವಕುಮಾರ್ ಮಠ ಮಂದಿರಗಳು ಉದ್ಧಾರ ಆಗಬೇಕು, ಉದ್ಧಾರ ಮಾಡಿ. ಸರ್ಕಾರದ ಕೆಲಸ ಏನು? ನೀವು ಉದ್ಧಾರ ಆಗಿ ಮಾಡಿ ಅಂತ ಜನಕ್ಕೆ ಕರೆ ಕೊಟ್ಟರೆ ಅಲ್ಲ, ಸರ್ಕಾರ ನಾವು ಇಷ್ಟು ಕೋಟಿ ಕೊಡ್ತೇವೆ. ನಾನು ಕಂಪೇರ್ ಮಾಡಕ್ ಹೋಗಲ್ಲ, ನಿಮ್ಮ ಮುಸಲ್ಮಾನರಿಗೆ ಎಷ್ಟು ಕೊಟ್ರಿ, ಬೇರೆಯವ್ರಿಗೆ ಎಷ್ಟು ಕೊಟ್ರಿ ಕಂಪೇರ್ ಮಾಡಕ್ ಹೋಗಲ್ಲ ನಾನು. ನೀವು ಹೇಳಿದ್ರಲ್ಲ ಶೃಂಗೇರಿ ಮಠಕ್ಕೆ ಬಂದು ಎಲ್ಲ ಮಠ ಮಂದಿರಗಳಿಗೂ ಕೂಡ ಇವತ್ತು ಬೆಂಬಲ ಕೊಡಬೇಕು. ಅಲ್ಲಿಂದಲೇ ಸಂಸ್ಕೃತಿ ಸಿಗತ್ತೆ, ಅಲ್ಲಿಂದಲೇ ಸಂಸ್ಕಾರ ಸಿಗತ್ತೆ. ಬರೀ ಭಾಷಣಕ್ಕೋಸ್ಕರ ಇರೋದ ನಿಮ್ಮ ಮಾತು? ಸರ್ಕಾರ ಈ ಬಜೆಟ್ನಲ್ಲಿ ಇಷ್ಟು ಸಾವಿರ ಕೋಟಿ ಸಣ್ಣ ಸಣ್ಣ ಮಠಗಳಿಗೆ, ಇವರೆಲ್ಲ ಜಾತಿ ಹೆಸರು ಹೇಳಿದ್ರು, ಆ ಎಲ್ಲ ಮಠಕ್ಕೂ ಇವರು ಸಾಧು ಸಂತರಿದ್ದಾರೆ, ಸ್ವಾಮೀಜಿ ಇದ್ದಾರೆ. ಅವ್ರ ಕತೆ ಏನು? ಬಸ್ಸಲ್ಲಿ ಓಡಾಡ್ಬೇಕಾ? ಗುಡಿಸಲಲ್ಲಿ ವಾಸ ಮಾಡಬೇಕಾ? ಅವ್ರಿಗೆ ಕೊಟ್ಟರೆ ಒಂದು ಒಳ್ಳೆ ಶಾಲೆ ಕಟ್ಟಿಸ್ತಾರೆ, ಅವ್ರಿಗೆ ಕೊಟ್ಟರೆ ಹಾಸ್ಟೆಲ್ ಮಾಡ್ತಾರೆ, ಅವ್ರಿಗೆ ಕೊಟ್ಟರೆ ಆಸ್ಪತ್ರೆ ಮಾಡ್ತಾರೆ. ಸರ್ಕಾರ ಮಾಡೋ ಕೆಲಸ ಅವ್ರು ಮಾಡ್ತಾರೆ, ಇನ್ನು ನಾವು ಕೊಟ್ಟಿದ್ದು ಮಾಡಿದ್ದಾರೆ. ನನ್ನ ಆ ಉದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಖಾಸಗಿಯಾಗಿ ಬಸವರಾಜ ಬೊಮ್ಮಾಯಿ ಅವರು ಪತ್ರಿಕಾಗೋಷ್ಠಿ ಮುಗಿದ ನಂತರ ಅವ್ರು ರೂಮಲ್ಲಿ ಹೋಗಿ ಮಾತಾಡಿ, ಈ ಬಿಜೆಪಿ ನಡೀತಾ ಇದ್ದು ಸರಿ ಇದೆಯಾ ಅಂತ. 99% ಈಶ್ವರಪ್ಪ ತಗೊಂಡಿರೋಂಥ ಸ್ಟ್ಯಾಂಡ್ ಸರಿ ಇದೆ, ಈ ಪಾರ್ಟಿ ಶುದ್ಧೀಕರಣ ಆಗಬೇಕು ಎಲ್ಲರೂ ಹೇಳ್ತಾರೆ. ಬಹಿರಂಗವಾಗಿ ಯಾರು ಬರಕ್ಕೆ ತಯಾರಿಲ್ಲ. ಯಾಕೆ? ನಂದೊಂದು MLA seat ಹೋಗುತ್ತೆ, ಮಂತ್ರಿ ಸ್ಥಾನ ಹೋಗ್ಬಿಡುತ್ತೆ, ಜಿಲ್ಲಾ ಪರಿಷತ್ ಸೀಟ್ ಹೋಗುತ್ತೆ. ನಾನು ಏನ್ ಬೇಕಾದ್ರೂ ಹೋಗಿ, ಯಾಕಂದ್ರೆ ನಾನು ಎಲ್ಲವೂ ಈ ಪಾರ್ಟಿನಲ್ಲಿ ಕೊಟ್ಟಿದ್ದೆ.
ನಾನು ಹೇಳ್ದೆ ಅವತ್ತೇ, ಅಡಿಕೆ ಮಂಡಿಲಿ ಅಡಿಕೆ ಅಂತ ಕೂಲಿ ಮಾಡ್ತಾ ಇದ್ದ ತಾಯಿ ಮಗ ನಾನು. ನನಗೆ MLA ಮಾಡಿ, ವಿವಿಧ ವಿವಿಧ ಇಲಾಖೆಗಳ ಮಂತ್ರಿ ಮಾಡಿ, ಉಪಮುಖ್ಯಮಂತ್ರಿ ಮಾಡಿದ್ರು ಕೂಡ ಆ ಪಕ್ಷದಲ್ಲಿ ಆಗ್ತಾರಂಥ ಗೊಂದಲಗಳು, ಒಂದು ಸಿದ್ಧಾಂತಕ್ಕೆ ಆಗ್ತಾರಂಥ ತೊಂದರೆಗಳು, ಇದನ್ನ ನೋಡ್ಕೊಂಡು ಒಂದು ನಂದೇ ಸ್ಥಾನಕ್ಕೋಸ್ಕರ ಸುಮ್ಮನೆ ಇಲ್ಲ. ಅದು ಶುದ್ಧೀಕರಣ ಆಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ತುಂಬಾ ಜನ ಕಾರ್ಯಕರ್ತರ ಅಭಿಪ್ರಾಯ ಇದೇ ಇದೆ. ಖಂಡಿತ ಶುದ್ಧೀಕರಣ ಆಗುತ್ತೆ, ಈ ನಂಬಿಕೆ ನನಗಿದೆ. ಯಾವುದು ನನಗೆ ಫೋನ್ ಮಾಡಿದ್ರು, ಅಲ್ಲಿಂದ ಫೋನೇ ತಗೊಂಡಿಲ್ಲ. ಯಾಕೆ ಮಾಡಿರ್ತಾರೆ? ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಂಗೆ ಫೋನ್ ಮಾಡಿದ್ರು. ಯಾಕೆ ಫೋನ್ ಮಾಡ್ತಾರೆ?
ಶೇಖಷ್ಟೇ.
ನಾನು ಹೇಳಕ್ ಹೊರಟಿರೋದು, ಈ ಪಕ್ಷದ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಇದೆಯಲ್ಲ, ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಬಲಿದಾನ ಮಾಡಿದ್ರು ಈ ಪಕ್ಷಕ್ಕೋಸ್ಕರ, ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಕಗ್ಗೊಲೆ ಆಯ್ತು ಈ ಪಕ್ಷಕ್ಕೋಸ್ಕರ. ಅವರೆಲ್ಲರ ಆದರ್ಶವನ್ನು ಇಟ್ಟುಕೊಂಡಿರುವಂಥ ಪಾರ್ಟಿ BJP ಆಗಬೇಕು ಅನ್ನೋಂಥ ಉದ್ದೇಶ ನಂದು ಇದೆ. ಲಕ್ಷಾಂತರ ಕಾರ್ಯಕರ್ತರು ರಾಜ್ಯದಲ್ಲಿ ಇರೋ, ದೇಶದಲ್ಲಿ ಇರೋದಿದೆ. ಇದು ಸರಿ ಹೋಗುತ್ತೆ, ಸರಿ ಹೋಗಲ್ಲ ಅಂತ ಹೇಳಿದ್ರೆ ನಾವು BJP ಬಿಟ್ಟು ಇನ್ನೆಲ್ಲಿ ಹೋಗ್ತೀನಿ ನಾನು?
ಈಗ ಬಸವರಾಜ ಬೊಮ್ಮಾಯಿ ಅವರು ಆದಿಯಾಗಿ ಸುಮಾರು
ಅರ್ಥ ಆಯ್ತಾ? ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಯುವಕರು ಬಲಿದಾನ ಆಗಿದೆ. ಅವರೆಲ್ಲರೂ ಸ್ವರ್ಗದಲ್ಲಿದ್ದಾರೆ. ಆ ಬಲಿದಾನಕ್ಕೆ ಬೆಲೆ ಇದ್ದೇ ಇದೆ. ಇವರ್ಯಾರೋ ತಮ್ಮ ಅಧಿಕಾರಕ್ಕೆ ಬಡದಾಡ್ತಿದ್ದಾರೆ ಅಂತ ತಕ್ಷಣ ಆ ಸ್ವಾತಂತ್ರ್ಯದ ಒಂದು ಇತಿಹಾಸ ಇದೆಯಲ್ಲ, ಅದು ಎಂದೂ ಹಾಳಾಗಲ್ಲ. ಬುದ್ಧಿ ಭಗವಂತ ಇವರೆಲ್ಲರೂ ಕೊಟ್ಟೇ ಕೊಡ್ತಾನೆ. ಇಲ್ಲ ಕೇಂದ್ರ ನಾಯಕರು ಇವರು ಬುದ್ಧಿ ಬರಂಗ್ ಮಾಡ್ತಾರೆ. ಎಲ್ಲ ಪೊಲಿಟಿಕಲ್ ಪಾರ್ಟಿ ಹೇಳ್ತೀನಿ ನಾನು, ಖಂಡಿತ ಕೇಂದ್ರ ನಾಯಕರು ಬುದ್ಧಿ ಕೊಟ್ಟು ಅವರೂ ಕೂಡ ಇವ್ರಿಗೂ ಬುದ್ಧಿ ಕಲಿಸುವಂಥ ಪ್ರಯತ್ನ ನಡೆಸ್ತಾರೆ. ಈಗಿನ ಅನೇಕ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ನಲ್ಲಿ ಕೇಂದ್ರ ನಾಯಕರ ಪರಿಸ್ಥಿತಿ ಬುದ್ಧಿ ಇದೆಯಾ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಬುದ್ಧಿನ ಕೊಡೋಂಥ ಶಕ್ತಿ ಕೇಂದ್ರ ನಾಯಕರಿಗೆ ಬರಲಿ, ಇಷ್ಟು ಮಾತ್ರ ಪ್ರಾರ್ಥನೆ. ಬೇಡ ನೀನು. ನಾನು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದಲೂ ಹೇಳ್ತೇನೆ, ಇದು ನನ್ನ ತಾಯಿ. ತಾಯಿ ಬಿಟ್ಟು ಯಾವ ಥರ ಮಗ ಇರ್ತಾನೇನು? ನಾನು ಅದಕ್ಕೋಸ್ಕರ ಹೇಳ್ತೇನೆ, ಪಕ್ಷದಲ್ಲಿ ಸಾಕಷ್ಟು ಗೊಂದಲ ಇದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೊಂದಲಗಳಿದೆ.
ಸರ ಬರ್ತ.
ಈ ಗೊಂದಲಗಳು ರಿಪೇರಿ ಆಗಬೇಕು. ಶುದ್ಧಿ ಶತ್ರು ಸಂಹಾರ ಅಂತಂದ್ರೆ ವ್ಯಕ್ತಿದು ಅಷ್ಟೇ ಅಲ್ಲ, CBI ಇರುತ್ತೆ. ಹೌದಲ್ಲ? ಅವುಗಳ ಕೆಲವರಿಗೆ ನಾನೇನು DK ಶಿವಕುಮಾರ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಕೋಬೇಡಿ. ಆ CBI IT department ಅಂತ ಇದ್ದಾಗನೇ ಅವ್ರಿಗೆ ಶತ್ರು, ED ಅಲ್ಲ, ಬರೀ ಶತ್ರು ಅಲ್ಲ, ಭೂತ ಕಂಡ ಕಂತಾರೆ ಅವರಿಗೆ. ಅದ್ರ ಸಂಹಾರ ಅಂತ ಹೊರಟಿದ್ದಾರೆ ಅವರು. ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಮಾತ್ರ ಹೇಳ್ತೀನಿ.
ಅಲ್ಲ, ಅವರೇ ಅಷ್ಟೇನಾ? ಮತ್ತೆ ಪಕ್ಕದಲ್ಲಿ CMಗೋಸ್ಕರ.